ಹೇಳಕ್ ಬಯಸ್ತೀರಾ?
ಈಗ ನಾವೇನಾದರೂ ಈ ಅಧ್ಯಕ್ಷರಾಗಿದ್ದೀವಿ ಅಂತಂದರೆ, ಮೊದಲು ನಾವು ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಎಸ್.ಟಿ. ಸೋಮಶೇಖರ್ ಅವರಿಗೆ ನಾವು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಬೇಕಾಗ್ತದೆ. ಯಾಕೆಂದರೆ ಅವರು ನನ್ನನ್ನು ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದರ ಪರಿಣಾಮವಾಗಿ ಇವತ್ತೇನು ನಮ್ಮ ಮಾಜಿ ಅಧ್ಯಕ್ಷರಾಗಿದ್ದಂತಹ ರಾಮಕೃಷ್ಣಪ್ಪನವರು ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ಕೊಟ್ಟಿದ್ದ ಈ ಕಾರಣದಿಂದ ಈ ಸ್ಥಾನ ತೆರವಾಗಿತ್ತು. ಆ ತೆರವಾದಂಥ ಸ್ಥಾನಕ್ಕೆ ನಮ್ಮನ್ನು ಪ್ರಭಾರಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಮತ್ತು ನಮ್ಮ ಮಾಜಿ ಅಧ್ಯಕ್ಷರಾದಂತಹ ಚಿಕ್ಕರಾಜರವರು ಅವರು ಮತ್ತು ನಮ್ಮ ದೇವರಾಜರವರು ಮತ್ತು ನರಸಿಂಹಮೂರ್ತಿಯವರು ಮತ್ತು ವೆಂಕಟೇಗೌಡರು ಮತ್ತು ಅಲ್ಲಿ ಪಂಚಾಯಿತಿಯ ಗೌರವಾನ್ವಿತ ಸದಸ್ಯರುಗಳಾದಂಥ ಇಲಿಯಾಸ್ ಇರ್ಬೋದು, ಅನೀಸ್ ಇರ್ಬೋದು, ಆಮೇಲೆ ನಮ್ಮ ನಾಗರಾಜ್ ಅವರು ಇರ್ಬೋದು, ಈ ಅನೇಕ ಜನ ನಮ್ಮ ಮೆಂಬರ್ಗಳೆಲ್ಲ ಸೇರಿ ನಮ್ಮನ್ನು ಈ ಒಂದು ಪಂಚಾಯಿತಿಯ ಮೆಂಬರಾಗಿ ಆಯ್ಕೆ ಮಾಡಿದರು. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾವು ಧನ್ಯವಾದ ಸಲ್ಲಿಸ್ತೀನಿ. ಮತ್ತು ಅವರೆಲ್ಲರ ಸಹಕಾರದಿಂದ ಇವತ್ತು ಈ ಒಂದು ಪ್ರಭಾರ ಅಧ್ಯಕ್ಷರಾಗಿ ನಾನು ಈ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದೀನಿ. ಮತ್ತು ಈ ಕುಂಬಳಗೋಡು ಗ್ರಾಮ ಪಂಚಾಯಿತಿ 50 ಜನಗಳ ಉಳ್ಳಂತಹ ದೊಡ್ಡ ಗ್ರಾಮ ಪಂಚಾಯತಿ ಆಗಿರೋದ್ರಿಂದ ಈ ಗ್ರಾಮ ಪಂಚಾಯತಿಯನ್ನು ನಿಭಾಯಿಸೋದು ಒಂದು ಒಂದು ದೊಡ್ಡ ಒಂದು ಸಾಧನೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕೆಂದರೆ ಇಲ್ಲಿರುವಂಥವರೆಲ್ಲರೂ ಅನುಭವಶಾಲಿಗಳಾದಂತಹ ಎಲ್ಲ ಒಂದು ರಾಜಕೀಯವಾಗಿ ಪಳಗಿರುವಂತಹ ಸದಸ್ಯರಾಗಿರೋದ್ರಿಂದ ಕೆಲಸ ಮಾಡೋದಕ್ಕೆ ನಮಗೆ ತುಂಬ ಸಂತೋಷ ಆಗ್ತದೆ. ಯಾಕೆಂದರೆ ಇದು ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ MLA Somashekar ಅವರು ನಮ್ಮ ವಿಧಾನಸಭೆಯ ಕ್ಷೇತ್ರನೇ ಒಂದು ಮಾದರಿ ಕ್ಷೇತ್ರವನ್ನು ಮಾಡಿದ್ದಾರೆ. ಅವರ ಒಂದು ಕೆಲಸ ಕಾರ್ಯಗಳನ್ನು ನಾವು ನಮ್ಮ ಒಂದು ಪಂಚಾಯಿತಿಗೂ ಸಹ ಅದನ್ನು ಮುಂದುವರಿಸ್ಕೊಂಡು ಆ ಕೆಲಸಗಳನ್ನು ನಾವು ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಯಾಕಂದರೆ ನೀವು ಅಷ್ಟೇ, ನಾವು ನೋಡಿದ್ವಿ, ನೋಡಿರೋ ಪ್ರಕಾರ ನೀವು ಒಂಥರ ಜನರ ಜೊತೆಲಿ ಸ್ಪಂದಿಸ್ತೀರಾ, ಜನರ ಕೆಲಸ ಮಾಡ್ತೀರಾ, ಕಷ್ಟ ಸುಖಕ್ಕೆ ಬರ್ತೀರಾ. ಬಟ್ 24/7 ನೀವು ಮಾಡ್ತೀರಾ, ಎಲ್ಲೂ ನೀವು ಕಾಣಿಸ್ಕೊಳ್ಳಲ್ಲ. ಇದ್ರ ಹಿನ್ನೆಲೆ ಏನು ಸರ್?
ಇಲ್ಲ, ನಮಗೆ ಜನಸೇವೆಯೇ ಜನಾರ್ದನ ಸೇವೆ ಅನ್ನೋ ಒಂದು ಸ್ವಾಮಿ ವಿವೇಕಾನಂದರ ವಾಣಿಯನ್ನು ನಾವು ಅಳವಡಿಸ್ಕೊಂಡಿರುವಂಥದ್ದು. ಹಂಗಿರೋದು ನಮ್ಮ ಕೆಲಸ ಏನು, ನಾವು ಜನಗಳಿಗೆ ನಮ್ಮ ಸರ್ಕಾರದ ಯೋಜನೆಗಳಿರ್ಬೋದು, ಕೇಂದ್ರ ಸರ್ಕಾರದಿರ್ಬೋದು, ರಾಜ್ಯ ಸರ್ಕಾರದಿರ್ಬೋದು, ಮತ್ತು ನಮ್ಮ MLA ಅವರು ಕೊಡುವಂಥ ಜನಪರ ಕಾರ್ಯಕ್ರಮಗಳನ್ನು ಜನಗಳನ್ನು ಮುಟ್ಟಿಸುವಂಥ ಕೆಲಸ ನಮ್ಮದಾಗಿರ್ತದೆ. ಆಮೇಲೆ ಜನಗಳ ನಾಡಿ ಮಿಡಿತ ನಮ್ಗೆ ಗೊತ್ತಿರ್ತದೆ, ಅವ್ರಿಗೆ ಏನು ಅವಶ್ಯಕತೆ ಇದೆ ಅಂತ. ಅದನ್ನು ನಾವು ತಲುಪಿಸುವಂಥ ಕೆಲಸನ ಶ್ರದ್ಧೆಯಿಂದ ಮಾಡ್ತೀವಿ ಅಷ್ಟೇ. ಅದನ್ನೇನು ನಾವು ಆಡಂಬರವಾಗಿ ತೋರಿಸ್ಕೊಬೇಕಾದ್ದಾಗಲಿ ಇನ್ನೊಂದಾಗಲಿ ಏನೂ ಇಲ್ಲ. ಆಮೇಲೆ ನಮ್ಮ ಪಂಚಾಯತಿ ಮಟ್ಟದಲ್ಲಿ ಇವತ್ತು ಕುಡಿಯೋದಕ್ಕೆ ನೀರಿರ್ಬೋದು, ಮತ್ತು ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳಿರ್ಬೋದು, ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳಿರ್ಬೋದು, ಮತ್ತು ಈ ಇವತ್ತೇನು ಡೆಂಗ್ಯೂ ಜ್ವರ ಬಂದು ನಮ್ಮ ರಾಜ್ಯನೇ ತತ್ತರಗೊಳ್ತಾ ಇದೆಯೋ ಅಂಥ ಒಂದು ಕಾರ್ಯಕ್ರಮನ, ವಿನೂತನವಾದ ಕಾರ್ಯಕ್ರಮಗಳನ್ನ ನಾವು ಪಂಚಾಯತಿಯಿಂದ ಈ ಇದನ್ನು ಯಾವುದು ಡೆಂಗ್ಯೂ ನೀರು ನಿಯಂತ್ರಣ ಅಂದರೆ ಈ ಸೊಳ್ಳೆಗಳನ್ನು ನಿಯಂತ್ರಣ ಮಾಡೋದೇ ಅದರದ್ದೊಂದು ಬಹುಮುಖ್ಯವಾದ ಕಾರ್ಯ ಆಗೈತೆ. ಯಾಕೆಂದರೆ ಅದಕ್ಕೆ ಸರಿಯಾದ ಔಷಧಿ ಇನ್ನೂ ದೊರೆಯದೇ ಇರೋದ್ರಿಂದ ನಾವು ಸ್ವಚ್ಛತೆಯನ್ನು ಗಮನ ಕೊಟ್ಟು ಸ್ವಚ್ಛತೆಗೆ ಆದ್ಯತೆ ಕೊಟ್ಟು ಎಲ್ಲೂ ಈ ಟೈರ್ಗಳಲ್ಲಿ ಮತ್ತು ಡಬ್ಬಗಳಲ್ಲಿ, ಈ ಕುಂಡಗಳಲ್ಲಿ, ಆಮೇಲೆ ಈ ಕೆಲವು ಪ್ಲಾಸ್ಟಿಕ್ಕು ಇದರಲ್ಲಿ ಗ್ಲಾಸ್ಗಳಲ್ಲಿ ಅಂಥವೆಲ್ಲ ನೀರು ನಿಂತ್ಕೊಂಡಿರುವಂಥದ್ದನ್ನು ಫಸ್ಟು ತೆಗೆಯುವಂಥ ಕೆಲಸ ಇಡೀ ನಮ್ಮ ಪಂಚಾಯತಿ ಮಟ್ಟದಲ್ಲಿ ನಾವು ಮಾಡ್ತಾ ಇದ್ದೀವಿ.
ಈಗ ನೀವು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀರಾ ಅವೇರ್ನೆಸ್ ಅದು?
ಹೌದೌದು, ಖಂಡಿತ. ಈಗಾಗಲೇ ನಮ್ಮ ಡಾಕ್ಟರ್ಗಳಿಗೆ ಮತ್ತು ನರ್ಸ್ಗಳು ಮತ್ತು ಅಂಗನವಾಡಿ ಕಾರ್ಯಕರ್ತರು ಅವ್ರಿಗೆಲ್ಲರೂ ಇನ್ಫಾರ್ಮೇಷನ್ ಮಾಡಿದ್ದೀವಿ. ಅವರು ಪ್ರತಿ ಗ್ರಾಮಕ್ಕೂ ಹೋಗಿ ಅಲ್ಲೇ ಮನೆ ಮನೆ ಹತ್ರ ಚೆಕ್ ಮಾಡಿ ಇವತ್ತು ಆ ಒಂದು ಕಾರ್ಯದಲ್ಲಿ ತೊಡಗಿದ್ದಾರೆ. ನಿಜವಾಗ ಅವ್ರಿಗೂ ನಾವು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಬೇಕು. ಮತ್ತು ನಮ್ಮ ಮಾನ್ಯ ಶಾಸಕರು ನಮ್ಮನ್ನೆಲ್ಲ ಕರೆಸಿ ಒಂದು ಅವೇರ್ನೆಸ್ ಮೂಡಿಸಿ ನಾವು ನೀವೆಲ್ಲ ಪಂಚಾಯತಿ ಮಟ್ಟದಲ್ಲಿ ಈ ಕಾರ್ಯಕ್ರಮಗಳನ್ನು ಹಾಕ್ಕೋಬೇಕು ಅಂತ ಹೇಳಿದ್ದಾರೆ.
ಸಭೆ ಮಾಡಿ
ಆದ್ದರಿಂದ ನಾವು ಮುಂದಿನ ವಾರದಲ್ಲಿ ಅದೊಂದು ಸಹಯೋಗಿ ಶಾಸಕರನ್ನ ಕರೆಸಿ ಒಂದು ಕಾರ್ಯಕ್ರಮ ಮಾಡಿ ಜನಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದೇ ನಮ್ಮ ಉದ್ದೇಶ.
ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತಾರೆ ನಿಮ್ಮ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೆ, ನಿಮ್ಮ ಸ್ನೇಹಿತರಿಗೆ, ಅಭಿಮಾನಿಗಳಿಗೆ ಸರ್?
ನಮ್ಮ ಗೌರವಾನ್ವಿತ ಸದಸ್ಯರುಗಳಿಗೆ ನಾನು ಈ ಸಂದರ್ಭದಲ್ಲಿ ತುಂಬು ಹೃದಯದ ಒಂದು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವ್ರ ಸಹಕಾರ, ಅವರ ಪ್ರೀತಿ, ವಿಶ್ವಾಸ, ಅವ್ರ ಇದು ಇಲ್ಲ ಅಂದಿದ್ರೆ ನಾವು ಇವತ್ತು ಈ ಸ್ಥಾನದಲ್ಲಿ ಕುಳಿತುಕೊಳ್ಳೋಕ್ಕಾಗ್ತಾ ಇರಲಿಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಧನ್ಯವಾದ, ಒಳ್ಳೆಯದಾಗಲಿ.